ಸೊ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಈವ್ನಿಂಗ್ ಬ್ಲಾಗ ಶುರು ಮಾಡೀನಿ. ಅನ್ನಕ್ಕೆ ಇಟ್ಕೊಂಡಿನಿ, ಬದ್ನಿಕಾಯಿ ಪಲ್ಯ ಆಗೈತಿ. ಮತ್ತು ಒಂದು ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡಿ ಬದ್ನಿಕಾಯಿ ಪಲ್ಯ ಮಾಡೀನಿ. ಮತ್ತು ಸಪ್ಪನ್ ಬೇಳೆ ಐತಿ, ಇಲ್ಲೇ ಎಗ್ ರೋಲ್ ಮಾಡಾಕತ್ತೀನಿ. ಸೊ ಚ ಗೋಧಿ ಹಿಟ್ಟು ಹಾಕ್ಕೊಂಡು ನಾನು ಚಪಾತಿ ಮಾಡಿ ಅದ್ರಾಗ ತತ್ತಿ ಒಡ್ದು ಹಾಕಿ ರೋಲ್ ಮಾಡಾಕತ್ತೀನಿ. ಅದ್ರ ಜೊತೆಗೆ ಸಿದ್ದು ಒಂದು ಸ್ವಲ್ಪ ಬರ್ಗರ್ ಬೇಕು ಅಂತ ಹೇಳೋಣ, ಹೀಗಾಗಿ ಬರ್ಗರ್ ಟಿಕ್ಕಿನ ರೆಡಿಮೇಡ್ ಟಿಕ್ಕಿನ ತೊಗೊಂಬರ್ತಿದ್ದೆ ಬರ್ತೀನಲ್ಲ, ಸೊ ಅವನ್ನ ಮಾಡಿಕೊಟ್ರಾತು ಅಂತಂದು ಹೇಳಿ ರೆಡಿ ಮಾಡ್ಕೋಬೇಕು. ಇನ್ನೂ ಎಲ್ಲ ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡ್ಕೋಬೇಕು. ಜಸ್ಟ್ ಧೀರಜನು ಬಂದು ಸ್ನಾನಕ್ಕೆ ಹೋಗ್ಯಾನ, ಸೊ ಹೀಗಾಗಿ ಅವನಿಗೆ ಊಟಕ್ಕೆ ಕೊಡ್ತಾನೆ ರೀ. ಫಸ್ಟ್ ಇದನ್ನ ಮಾಡಿಕೊಟ್ಟು ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಎಷ್ಟೆಷ್ಟು ಆಕತ್ತೆ ಅಷ್ಟಷ್ಟು ಈವ್ನಿಂಗ್ ರೂಟೀನ ಶೇರ್ ಮಾಡ್ಕೋತೀನಿ ನೋಡಿರಿ. ನನಗೆ ನಮ್ಮ ಮನೆಯವ್ರಿಗೆ ಬದ್ನಿಕಾಯಿ ಪಲ್ಯ ಮಾಡೀನಿ, ತೋರಿಸ್ತೀನಿ. ಸಿಂಪಲ್ಲಾಗಿ ಚಪಾತಿ ಚಲೋ ಆಗ್ತದಲ್ರಿ. ಹೀಗಾಗಿ ಅವರು ಬರ್ಗರ್ ಅಷ್ಟೊಂದು ಇಷ್ಟಪಡಂಗಿಲ್ಲ. ಮತ್ತು ಮಕ್ಕಳಿಗೆಲ್ರಿ ಬೇಕಾಗ್ತತಿ ಸಿದ್ದು ಬೇರೆ. ಈಗ ರಜೆ ಐತೆ ಅಂದ್ರೆ ಏನಾದರೂ ಡಿಫ್ರೆಂಟಾಗಿ ಬೇಕು ಅಂತಾನೆ. ಸೊ ನಾನು ಏನು ಮಾಡ್ತೀನಿ, ಟಿಕ್ಕಿ ಅದನ್ನೇನು ರಂಪ ಮಾಡ್ಕೊಳಕ್ಕೆ ಹೋಗಂಗಿಲ್ಲ ರೀ. ಹೀಗಾಗಿ ಸಾಯಂಕಾಲ ಏನಾದರೂ ಬೇಕನ್ಸಿದ್ರೆ ಈ ರೀತಿ ಒಂದು ಸ್ವಲ್ಪ ಮಾಡಿ ಕೊಟ್ಟಿರ್ತೀನಿ ಮನ್ಯಾಗನ. ಸೊ ಬರ್ಗರ್ ಬನ್ನೂ ತೊಗೊಂಬಂದೀನಿ, ಟಿಕ್ಕಿನೂ. ಬೆಳಿಗ್ಗೆ ಒಂದು ಸ್ವಲ್ಪ ಡಿಮಾರ್ಟಿಗೂ ಹೋಗಿದ್ದೆ. ಸೊ ಒಂದೆರಡು ಮೂರು ಸಾಮಾನು ಬೇಕಾಗಿತ್ತು ಮನೆಗೆ, ಹೀಗಾಗಿ ಡಿಮಾರ್ಟಿಗೂ ಹೋಗಿ ನೋಡಿರಿ. ಸೊ ಎಗ್ ರೋಲ್ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಗೋಧಿ ಹಿಟ್ಟಿಂದ ಚಪಾತಿ ಮಾಡಿ ಅದ್ರೊಳಗೆ ರೋಲ್ ಮಾಡ್ತೀನಿ. ತವಿ ಕಾಯಕ್ಕೆ ಇಟ್ಕೊಂಡಿನಿ. ಸೊ ಇಲ್ಲೇ ಎರಡು ಚಪಾತಿ ಮಾಡಿ ಇಟ್ಕೊಂಡಿನಿ. ಇಲ್ಲೇ ಹಂಚು ಕಾಯಕ್ಕೆ ಇಟ್ಟೀನಿ ನೋಡಿರಿ. ಫಸ್ಟ್ ಎರಡು ಚಪಾತಿ ಒಂದು ಸ್ವಲ್ಪ ಬೇಯಿಸ್ಕೊಂಡು ಇಟ್ಕೋತೀನಿ. ಈಗ ಚಪಾತಿ ಚೆಂದಾಗಿ ಸ್ವಲ್ಪ ಬೇಯಿಸ್ಕೊತೀನಿ. ಎಗ್ ರೋಲಿಗೆ ಅಂತಂದು ಹೇಳಿ ಒಂದು ಸ್ವಲ್ಪ ದಪ್ಪಕ ಮತ್ತು ದೊಡ್ಡ ಸೈಜ ಮಾಡ್ಕೊಂಡೇನಿ ನೋಡಿರಿ.
ಇನ್ನು ಎರಡು ಚಪಾತಿ ಬೇಯಿಸ್ಕೊಂಡ್ಮೇಲೆ ಇಲ್ಲಿ ನಾನು ಒಂದು ಚಪಾತಿಗೆ ಒಂದು ಎಗ್ ಹಾಕ್ತೀನಿ ರೀ. ಹಂಚು ಕಾದಿದ್ದಿತ್ತಲ್ಲ, ಈಗ ನಾನು ಒಂದು ಸೈಡ್ ಎಗ್ಗನ್ನು ಬೀಟ್ ಮಾಡ್ಕೊಂಡಿನಿ. ಉಪ್ಪು ಹಾಕ್ಕೊಂಡು ಬರೀ ಅಷ್ಟೇ ಬೀಟ್ ಮಾಡ್ಕೊಂಡಿನಿ, ಮತ್ತೇನೂ ಹಾಕಿಲ್ಲ ಅದಕ್ಕೆ. ಸೊ ಅದನ್ನು ಫುಲ್ ಎಲ್ಲ ಹಂಚು ಮೇಲೆ ಹಾಕ್ಕೊಂಡು ಚಪಾತಿ ಏನು ಮೊದಲು ನಾನು ಸ್ವಲ್ಪ ಡ್ರೈ ಚಪಾತಿನ ಬೇಯಿಸಿಟ್ಕೊಂಡಿರ್ತೀನಿ. ಎಣ್ಣೆ ಹಚ್ಚಿ ಏನು ಬಿಸ್ ಬೇಯಿಸಂಗಿಲ್ಲ. ಈ ಥರ ಎಗ್ ರೋಲ್ ಮಾಡ್ಬೇಕಂತಂದ್ರೆ ಇದಕ್ಕೀಗ ಏನು ಮಾಡ್ತೀನಿ ಅಂದ್ರೆ, ನೀವು ಬರೀ ಸಾದಾ ಅಚ್ಚ ಖಾರದ ಪುಡಿನಾರ ಹಾಕ್ಕೊಬೋದು, ಇಲ್ಲಾಂದ್ರೆ ಮಸಾಲೆ ಖಾರ ಇರ್ತೈತಲ್ಲ ರೀ, ಬೆಳ್ಳುಳ್ಳಿ ಅದೆಲ್ಲ ಹಾಕಿರ್ತೀವಲ್ಲ ಅದಕ್ಕೆ ಕೊಬ್ಬರಿ ಅದು ಮಸಾಲೆ ಖಾರ ನಮ್ಮ ಕಡೆಗೆಲ್ಲ ಮಾಡ್ತಾರೆ. ಸೊ ಅದನ್ನು ಒಂದು ಸ್ವಲ್ಪ ನಾನು ಉದುರಿಸ್ಬಿಟ್ಟು ನಾನು ಮಾಡಿಟ್ಕೊಂಡಿರ್ತೀನಲ್ಲ ಚಪಾತಿ, ಅದನ್ನು ಅದ್ರ ಮೇಲೆ ಹಾಕ್ಕೊಂಡ್ಬಿಡ್ತೀನಿ. ಈಗ ಖಾರನೂ ಒಂದು ಸ್ವಲ್ಪ ಹಾಕ್ಕೊಂಡು, ಉಪ್ಪಂತೂ ಆಮ್ಲೆಟಿಗೆ ಹಾಕಿರ್ತೀನಲ್ಲ ರೀ, ಮೇಲೆ ಒಂದು ಸ್ವಲ್ಪ ಈ ಮಸಾಲೆ ಖಾರ ಉದುರಿಸ್ಕೊಂಡು ಚಪಾತಿ ಹಾಕಿ ಮಸ್ತಾಗಿ ಮತ್ತೆ ಮೇಲೆಲ್ಲ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಎರಡೂ ಕಡೆಗೆ ಮಸ್ತಾಗಿ ಬೇಯಿಸ್ಬೇಕ್ರಿ. ಇನ್ನೇನು ಬೇಯ್ಸೋದು ಮಾತ್ರ ಕ್ಲೀನಾಗೆ ಬೇಯಿಸ್ಕೋಬೇಕು. ಅದು ನಾವು ಆಮ್ಲೆಟ್ ಹಾಕಿರ್ತೀವಲ್ಲ, ಆಮ್ಲೆಟು ಅದು ಫುಲ್ ಎಲ್ಲ ಬೇಯಬೇಕು. ಆ ರೀತಿ ನೋಡಿಕೊಂಡು ನೀವು ಎರಡು ಕಡೆ ಬೇಯಿಸ್ಕೊ ಬೇಯಿಸ್ಬಿಟ್ಟು ಬೇಕಂದ್ರೆ ನಿಮ್ಗೆ ಮಕ್ಳು ಇಷ್ಟಪಟ್ಟರೆ ಸಾಸು ಅದು ಹಾಕಿ ಕೊಡ್ಬೋದು. ಇಲ್ಲಾಂದ್ರೆ ಹಂಗೆ ತಿಂದ್ಕೊಂತು ಇನ್ನೂ ಮಸ್ತ್ ಆಕತಿ. ಒಂದು ಸ್ವಲ್ಪ ಟೊಮೆಟೊ ಮತ್ತು ಮೈನೀಸು ಮಿಕ್ಸ್ ಮಾಡಿ ಎರಡು ಸಾಸ್ ಹಚ್ಕೊಟ್ರಂತೂ ಇನ್ನೂ ಸೂಪರ್ ಅಂದ್ರೆ ಸೂಪರ್ ಆಕತ್ರಿ. ಸಿಂಪಲ್ಲಾಗಿ ನಾನು ಎಗ್ ರೋಲು ಈ ರೀತಿ ಮಾಡಿಕೊಡ್ತೀನಿ ನೋಡಿರಿ. ಒಂದು ಎರಡು ಎರಡು ಎಗ್ ರೋಲ್ ತಿಂದುಬಿಟ್ವಿ ಅಂತಂದ್ರೆ ಹೊಟ್ಟೆ ತುಂಬ ಹೊಕ್ಕತಿ. ಸೊ ಆ ರೀತಿ ಆತು ನೋಡಿರಿ. ಈಗ ಧೀರಜಿಗೆ ಇದನ್ನು ಮಾಡಿಕೊಡ್ತೀನಿ. ಎಗ್ ರೋಲು ಹಾಕಿ ನೋಡಿರಿ. ಈಗ ಇಟ್ಟು ಸ್ವಲ್ಪ ಚಪಾತಿ ಹಿಟ್ಟೈತಿ ನನಗೆ ನಮ್ಮ ಮನೆಯವ್ರಿಗೆ. ಫ್ರಿಜ್ಜಿನಾಗ ಇಟ್ಬಿಡ್ತೀನಿ. ಹೊರಗೆ ಇಟ್ಟರೆ ಏನಾಕತಿ ಅಂದ್ರೆ ಭಾಳ ಅಂದ್ರೆ ಭಾಳ ಮೆತ್ತಗಾಗ್ಬಿಡ್ತೈತೆ ರೀ. ಬದ್ನೆಕಾಯಿ ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಧೀರಜಿಂದ ಊಟ ಆಯ್ತು ನೋಡ್ರಿ. ಬೇಗನೆ ಊಟ ಮಾಡಿಬಿಡ್ತಾನೆ ಅವ ಬಂದ ತಕ್ಷಣ ಫ್ರೆಶ್ ಆಗಿ ಬಂದಂತಂದ್ರೆ ಊಟ ಮಾಡಿಬಿಡ್ತಾನೆ. ಹಿಂಗೆ ಬರ್ಗರ್ದು ರೆಡಿ ಮಾಡ್ಕೊತೀನಿ. ಸಣ್ಣಕ್ಕೆ ರೌಂಡ್ ರೌಂಡ್ ಈರುಳ್ಳಿ ಮತ್ತು ಟೊಮೆಟೊ, ಕ್ಯಾಪ್ಸಿಕಮ್ ಇಲ್ಲ ಚೀಸ್ ತೊಗೊಂಬಂದೇನೆ, ಎಷ್ಟು ಇದ್ದಿದ್ದು ಹಾಕಿ ಮಾಡ್ತೀನಿ. ಯಾಕೆ ಯಾಕೆ ಈ ತರಕಾರಿ ಜಾಸ್ತಿ ತಂದೇ ಇಲ್ಲರಿ ಈಗ. ಸೊ ಇದ್ದಿದ್ರಾಗೆ ಅಡ್ಜಸ್ಟ್ ಮಾಡತ್ತೀನಿ. ಮತ್ತು ಊರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಐತಲ್ಲ, ಹೀಗಾಗಿ ಜಾಸ್ತಿ ಏನೂ ತಂದಿಲ್ಲ. ಆದ್ರೆ ಕ್ಯಾಪ್ಸಿಕಮ್ ಇವೆಲ್ಲ ಕೆಟ್ಟ ಬಿಡ್ತಾವಲ್ಲ ರೀ, ಹೀಗಾಗಿ ಜಾಸ್ತಿ ಏನು ತರಕಾರಿನೂ ಅಷ್ಟಷ್ಟು ಸ್ವಲ್ಪ ಸ್ವಲ್ಪ ತರಾಕತ್ತೀನಿ. ಸೊ ಕ್ಯಾಪ್ ಕ್ಯಾಪ್ಸಿಕಮ್ ಅಂತೂ ಇದ್ದಿದ್ದಿಲ್ಲ, ಸೊ ಹೀಗಾಗಿ ಅದನ್ನ ಹಾಕಂಗಿಲ್ಲ. ಬಾಕಿದೆಲ್ಲ ರೆಡಿ ಮಾಡ್ಕೊತೀನಿ. ಈ ಥರ ಟಿಕ್ಕಿ ತಂದು ಇಟ್ಕೊಂಡಿರ್ತೀನಿ ರೀ. ಬನ್ನ ತೊಗೊಂಬಂದ್ಬಿಟ್ಟೀನಿ. ಸೊ ಮತ್ತು ಆಲೂ ಕುದಿಸಿ ಎಲ್ಲ ಟಿಕ್ಕಿ ಮಾಡೋ ತನಕ ಅಂದ್ರೆ ರಂಪಾಟ ಆಗಿಬಿಡುತ್ತೆ. ಹೀಗಾಗಿ ಸ್ವಲ್ಪ ರೆಡಿಮೇಡ ಟಿಕ್ಕಿನ ತೊಗೊಂಬಂದಿದ್ದೆ. ಮಸ್ತ್ ಅಂದ್ರೆ ಮಸ್ತ್ ಇರ್ತಾವೆ ರೀ ಇವು. ಎರಡು ನೂರ ಐವತ್ತು ರೂಪಾಯಿಗೆ ಇಂಥವು ಎರಡು, ಅಂದ್ರೆ ನೂರ ಇಪ್ಪತ್ತೈದು ರೂಪಾಯಿಗೆ ಒಂದು ಬೈ ಒನ್ ಗೆಟ್ ಒನ್ ಇತ್ತು. ಸೊ ಎರಡು ಮತ್ತು ಜಾಸ್ತಿ ಆಗತ್ತಲ್ಲ, ಹೀಗಾಗಿ ಬೇಡ ಅಂತ ಹೇಳಿ ಒಂದ ತೊಗೊಂಬಂದೀನಿ. ಸೊ ಟೊಮೆಟೊ ಮತ್ತು ಈರುಳ್ಳಿ ಅಷ್ಟೇ ಕಟ್ ಮಾಡ್ಕೊತೀನಿ. ಒಂದು ಸ್ವಲ್ಪ ಚಹಾ ಉಳಿದಿತ್ತು, ಸೊ ಅದನ್ನು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೆ. ನಮ್ಮ ಮನೆಯವರಿಗೆ ಮಾಡಿಕೊಟ್ಟಿದ್ದೆ. ಯಾವಾಗಾರ ಒಂದು ಸತಿ ಮಧ್ಯಾಹ್ನ ಬೇಕು ಅಂತಾರೆ, ಅದು ಒಂದೇ ಲೋಟ ಮಾಡೋಕ್ಕಾಗಂಗಿಲ್ಲ ನೋಡ್ರಿ ಖರೆ ಹೇಳ್ಬೇಕಂದ್ರೆ, ಮತ್ತೊಂದು ಸ್ವಲ್ಪ ಜಾಸ್ತಿ ಆಗಿಬಿಡ್ತದೆ. ಸೊ ಹಿಂಗಾಗಿ ಅದನ್ನು ನಾನು ಕುಡಿಬೇಕಲ್ಲ. ಸಿದ್ದು ಹಾಲು ಮಾಡಿಕೊಟ್ಟಿದ್ದೆ. ಸ್ವಲ್ಪ ಟೀ ಕುಡ್ಕೊಂಡು ಖರೆ ಹೇಳ್ಬೇಕಂದ್ರೆ ಶ ಅಡುಗೆ ಮನೆಗೆ ಏನು ಕೆಲಸ ಮಾಡೋಕೆ ಮನ್ಸು ಬರಂಗಿಲ್ಲ, ಅಷ್ಟು ಶೆಕೆ ಆಕತಿ. ನಮ್ಮದು ವಿಂಡೋ ಹೆಂಗೈತೆ ಫುಲ್ ಓಪನ್ ಮಾಡಿದ್ರೆ ಮಸ್ತ್ ಗಾಳಿ ಬರ್ತೈತಿ, ಬಟ್ ಗ್ಯಾಸ್ ಇದು ಆಗಕ್ಕೆ ಹತ್ಬಿಡ್ತೈತಿ. ಹಿಂಗಾಗಿ ಒಂದು ರೀತಿಯಿಂದ ಚಲೋ ನೋಡ್ರಿ, ಬೇಗ ಬೇಗ ಸಾಯಂಕಾಲ ರೂಟೀನ್ ಆಗ್ಬಿಡ್ತದೆ. ಅಂದ್ರೆ ಏಳುವರೆ ಎಂಟು ಗಂಟೆ ಎಂಟು ಗಂಟೆ ಅಷ್ಟೊತ್ತಿಗೆ ಊಟ ಆಗ್ಬಿಡ್ತದೆ ನಮ್ಮದು. ಆರಾಮಾಗಿ ಕುತ್ಕೋಬೋದು. ಟೀ ಸೋಸ್ಕೊಡ್ತೀನಿ. ಅಪ್ಪ ಟೀ ಅಂತೂ ಎಷ್ಟು ದಿನ ಆಗೈತಿ ಖರೆ ಹೇಳ್ಬೇಕಂದ್ರೆ ಬಿಟ್ಟು. ಸೊ ಉಳ್ದಾಗ ಮಾತ್ರ ಕುಡ್ದಿರ್ತೀವಿ ನೋಡ್ರಿ ಅಷ್ಟು. ಸ್ವಲ್ಪ ಸ್ವಲ್ಪ ಐತೆ ನೋಡ್ರಿ. ಸೊ ಟೀ ಕುಡ್ಕೋತ ಏನು ಮಾಡ್ತೀವಿ ಅಂದ್ರೆ ಒಂದು ಸ್ವಲ್ಪ ಇನ್ನೊಂದು ಟೊಮೆಟೊ ಹೆಚ್ಕೋತೀನಿ. ನಮ್ಮ ಮನೆಯವರು ಒಂದು ತಿನ್ಬೇಕಾದ್ರೆ ಸಾಕಾಗತ್ತವ್ರಿಗೆ ಪರೋಟ, ಇದು ಪರೋಟ ಅಂತೀನಿ ನೋಡ್ರಿ, ಏನದು ಬರ್ಗರು ತಿನ್ನಂಗಿಲ್ಲ ರೀ ಅವರು ಜಾಸ್ತಿ. ಮಧ್ಯಾಹ್ನಕ್ಕೆ ಆಲೂ ಪರೋಟ ಮಾಡಿದ್ದೆ, ಅದು ಒಂದು ಸ್ವಲ್ಪ ಇನ್ನೂ ಭಾಜಿ ಐತೆ ನೋಡ್ರಿ. ಅಪ್ಪ ಏನು ಏನು ನಮ್ಮ ಸಿದ್ದು ಇದ್ದ ಅಂತಂದ್ರೆ ಹಂಗೆ ವೆರೈಟಿ ವೆರೈಟಿ ಒಟ್ಟು ಬೇಕೇ ಬೇಕು. ಮಧ್ಯಾಹ್ನ ಆಲೂ ಪರೋಟ ಅಂದ. ಸೊ ಒಂದೆರಡು ಬೇಳೆ ಜೊತೆಗೆ ಒಂದಿಷ್ಟು ಆಲೂಗಡ್ಡೆ ಇಟ್ಟು ಬೇಯಿಸ್ಕೊಂಡಿದ್ದೆ, ಇನ್ನೂ ಇಷ್ಟು ಭಾಜಿ ಉಳ್ಕೊಂಡೈತಿ. ಸೊ ಈಗ ಮತ್ತೆ ಬರ್ಗರು ಅಂದ, ಬರ್ಗರ್ ಮಾಡಿಕೊಡ್ತೀನಿ. ಆಮೇಲೆ ಕಿಚನ್ ಎಲ್ಲ ಕ್ಲೀನ್. ಓ ಇಡ್ಲಿ ಹಾಕಿ ನೋಡ್ರಿ, ಮರ್ತಾ ಹೋಗೇನದು. ಅಪ್ಪ ಇಡ್ಲಿ ಹಾಕಿನದು ಒಂದು ಮರ್ತಾ ಹೋಗೈತಿ, ರುಬ್ಕೋಬೇಕು ಈಗ ನಾನಿಲ್ಲ ನೋಡ್ರಿ. ಒಂದು ಸ್ವಲ್ಪ ಅನ್ನ ಉಳಿದಿತ್ತು, ಅನ್ನ ಮತ್ತು ಒಂದು ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯ, ಸ್ವಲ್ಪ ಸಾಬುದಾನ ಹಾಕ್ಕೊಂಡಿರ್ತೀನಿ. ಮೆಂತ್ಯನೂ ಸ್ವಲ್ಪ ಹಾಕ್ಕೊಂಡಿನಿ ರೀ, ಯಾಕಂದು ಮಾತಾಡ್ಕೋತ ಮಾತಾಡ್ಕೋತ ಮಧ್ಯಾಹ್ನ ಮರ್ತೇ ಬಿಟ್ಟೀನಿ. ಯಾಕಂದ್ರೆ ನಮ್ಮ ಸಿದ್ದನ ಪ್ರಾಜೆಕ್ಟ್ನಾಗ ಬಿದ್ದೆ ಅಂದ್ರೆ. ಸೊ ಆ್ಯಕ್ಚುಲಿ ಏನಾಗುತ್ತೆ ಅಂದ್ರೆ ಪ್ರಾಜೆಕ್ಟ್ದು ನಮ್ಮ ತಂಗಿ ಮಗಳ ಕೋಮಲ ಅಂತದಾಳಲ್ರಿ, ಭಾಳ ಸತಿ ನನ್ನ ವಿಡಿಯೋ ಬ್ಲಾಗ್ನಾಗ ನೋಡೀರಿ. ಸೊ ಆಕಿಗೆ ಫೋನ್ ಮಾಡಿ ಆಕೆಲ್ಲ ಆನ್ಸರ್ ಎಲ್ಲ ಸರ್ಚ್ ಮಾಡಿ ಆಕಿ ಸ್ಕ್ರೀನ್ಶಾಟ್ ಹೊಡೆದು ನಮಗೆ ಕಳಿಸಿರ್ತಾಳೆ. ಸೊ ಅದನ್ನು ನೋಡಿ ನಾವಿಬ್ಬರು ಸಿದ್ದು ನಾನು ಎಲ್ಲ ಕಂಪ್ಲೀಟ್ ಮಾಡಾಕತ್ತೀವಿ. ಆ್ಯಕ್ಚುಲಿ ತೋರಿಸ್ತೀನಿ ನಿಮಗೆ. ಇಷ್ಟು ನಡ್ದೈತಿ ಇವಾಗ. ಸೊ ಅಕ್ಕಿ ಎಲ್ಲ ಏನು ಮಾಡತ್ತಾಳ ಅಂದ್ರೆ ಹಿಂಗೆ ಕಳ್ಸಾಕತ್ತಾಳ. ಸೊ ಇಲ್ಲಿಂದ ಶುರು ಮಾಡೀವಿ ಅಂದರೆ ನೋಡ್ರಿ, ಇಲ್ಲಿಂದ ಶುರು ಮಾಡಿ ಫ್ಲ್ಯಾಶ್, ಹಾಂ ಹಿಂಗೆ ಹಿಂಗಂದ್ರೆ ಕಾಣ್ತೈತಿ. ಒಂದು ಮೂರ್ನಾಲ್ಕು ಸಬ್ಜೆಕ್ಟ್ ಇಲ್ಲಿ ಇವೆಲ್ಲ ಡ್ರಾಯಿಂಗ್ ಮಾಡೋವು ಪೇಜ್ ಬಿಟ್ಟಾನ, ಬರೆಯವೆಲ್ಲ ಹಿಂಗೆ ಬರೆಯಕತ್ತಾಳ. ಇನ್ನೂ ಬರಿಬೇಕು, ಸ್ಕ್ರೀನ್ಶಾಟ್ ಹಾಕಿ ಕಳ್ಸಾಕತ್ತಾಳ. ಅದ್ರ ಗದ್ದಲಾಗ ಏನಾಗೈತಿ ಅಂದ್ರೆ ಮಧ್ಯ ಸಂಸ್ಕೃತದೆಲ್ಲ ಒಂದು ಸ್ವಲ್ಪ ಪಿಕ್ಚರ್ ಸ್ಟಿಕ್ ಮಾಡಬೇಕಿತ್ತು, ಅವನ್ನೆಲ್ಲ ಹುಡುಕಿ ಕಟ್ ಮಾಡಿ ಅವನ್ನ ಮತ್ತು ಸಂಸ್ಕೃತದೊಳಗೆ ಅವಕ್ಕೆ ಏನೇನು ಅಂತಾರೆ ಅದನ್ನೆಲ್ಲ ಸ ಇದನ್ನು ಮಾಡಿ ಬರೀಸ್ಬೇಕಲ್ಲ. ಹೀಗಾಗಿ ಅದ್ರಾಗ ಗದ್ದಲಾಗ ಬಿದ್ದಿಲ್ಲ, ಮಧ್ಯಾಹ್ನ ನೆನಪರ ಇಲ್ಲ ನನಗೆ ಖರೆ ಹೇಳ್ಬೇಕಂದ್ರೆ. ಇಡ್ಲಿಗೆ ರುಬ್ಬೋದು, ಇನ್ನು ಇಡ್ಲಿಗೊಂದು ರುಬ್ಕೋತೀನಿ. ಸಿದ್ದು ಬರೋಷ್ಟೊತ್ತಿಗೆ ಅವನಿಗೆಲ್ಲ ಹೆಚ್ಚಿಟ್ಟು ಕಟ್ ಮಾಡಿ ಇಟ್ಕೊಂಡು ಇದಿಷ್ಟು ರುಬ್ಕೊಂಡು ತಕ್ಕೋತೀನಿ. ಜೊತೆಗೆ ಭಾಳ ದಿನದ ಮೇಲೆ ಚಾಯ್ ಎಂಜಾಯ್ ಮಾಡಕತ್ತೀನಿ ನೋಡ್ರಿ.
ಅದ್ರಕ್ಕೆ ಹಾಕಿದ್ದಿಲ್ಲ, ಮಸ್ತಾಗೈತಿ ಟೀ ಅಂದ್ರೆ. ನಮ್ಮ ಮನೆಯವರಿಗೆ ಒಂದು ಸ್ವಲ್ಪ ಹಾಲು ಕಡಿಮೆ ಇರಬೇಕು, ಚಾಪುಡಿ ಜಾಸ್ತಿ ಇರ್ಬೇಕು ಅಂದ್ರೆ ಅವ್ರಿಗೆ ಇಷ್ಟ ಆಕತಿ ಚಾ. ಜಾಸ್ತಿ ಹಾಲನ್ನೇ ಮಾಡಿದ್ರೆ ಅವ್ರು ಇಷ್ಟನೂ ಪಡೋಂಗಿಲ್ಲ. ಸೊ ಫಸ್ಟ್ ಏನು ಮಾಡ್ಕೋತೀನಿ ಅಂದ್ರೆ ಇಡ್ ಇಡ್ಲಿ ರುಬ್ಕೋತೀನಿ. ಸೊ ಇಡ್ಲಿ ಹಿಟ್ಟು ರುಬ್ಕೊಂಡು ನೋಡ್ರಿ, ಖರೇನ ಮರ್ತಾ ಹೋಗಿತ್ತು, ಆಗಲೇ ಆರೂವರೆ ಆಗಕ್ಕೆ ಬಂದೈತಿ ಟೈಮು. ಆದ್ರೆ ಬ್ಯಾಸ್ಗೆಲ್ರಿ ಏನೋ ಅಷ್ಟೇನು ಪ್ರಾಬ್ಲಮ್ ಇಲ್ಲ, ಮಸ್ತಾಗಿ ಉಬ್ತತಿ. ರುಬ್ಬಿ ಇಟ್ಕೊಂಡಿನಿ. ಇದಕ್ಕೆ ಇನ್ನು ಬೆಳಗ್ಗೆ ಉಪ್ಪು ಹಾಕ್ಕೊಂಡು ಬಿಸಿ ಬಿಸಿ ಇಡ್ಲಿ ಚಟ್ನಿ ಸಾಂಬಾರು ನಾಳೆಗೆ ಟಿಫಿನ್ ಇದು ರೆಡಿ ಆಯ್ತು. ಸೊ ಇಲ್ಲೇ ಟಿಕ್ಕಿ ಕರಿಯಕ್ಕೆ ಎಲ್ಲ ಬಾಣಲಿ ಅದು ಇಟ್ಕೊಂಡಿನಿ. ಸೊ ಫಸ್ಟ್ ಇದು ಕ್ಲೀನ್ ಮಾಡ್ಕೋತೀನಿ, ಆಮೇಲೆ ಎಲ್ಲ ರೆಡಿ ಮಾಡಿಕೊಂಡು ಮತ್ತೆ ಮಾಡೋದನ್ನು ಮಾಡ್ತೀನಿ. ಇದು ಯಾಕಂದರೆ ಇನ್ನೂ ಕೆಳಗೆ ಆಟ ಆಡೋಕೆ ಹೋಗ್ಯಾನ್ರಿ ಸ್ವಲ್ಪ. ಸೊ ಬರೋದು ಇನ್ನೂ ಲೇಟ್. ಸೊ ರಾತ್ರಿ ಎಲ್ಲ ಊಟ ಆಗಿರ್ತದಲ್ಲ, ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೋತೀನಲ್ಲ, ಗ್ಯಾಸ್ ಸ್ಟವ್ ಮೇಲೆ ಇಟ್ಬಿಡ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಉಬ್ಬಿರ್ತದೆ ನೋಡ್ರಿ ಬೆಳಿಗ್ಗೆ ಅಷ್ಟೊತ್ತಿಗೆ. ಸೊ ಇಷ್ಟು ಕಿಚನ್ ಕ್ಲೀನ್ ಮಾಡ್ಕೋತೀನಿ. ಇನ್ನು ಎಗ್ ರೋಲ್ ಮಾಡಿದ್ನಲ್ರಿ, ಧೀರಜನು ತಿಂದು ಕೆಳಗಡೆ ಹೋದ, ಮತ್ತು ಸಿದ್ದು ಕೆಳಗಡೆ ಆಟ ಆಡೋಕೆ ಹೋಗ್ಯಾನ. ಹಿಂಗಾಗಿ ನಾನು ಏನು ಮಾಡಿದೆ ಅಂದರೆ ಪಟ ಪಟ ಎಲ್ಲ ಕಿಚನ್ ಕ್ಲೀನ್ ಮಾಡ್ಕೊಂಡ್ರಾತು ಅಂಥೇಳಿ ಮಾಡಾಕತ್ತೀನಿ ನೋಡಿರಿ. ಮಧ್ಯಾಹ್ನದೆಲ್ಲ ಪಾತ್ರೆ ಜೋಡಿಸ್ಕೊಂಡಿದ್ದಿಲ್ಲ. ಸೊ ಇನ್ನು ಅದರೊಳಗೆ ಮತ್ತೆ ಇವನು ಎಲ್ಲ ಹಾಕೋದು ಬೇಡ ಅಂತಂದು ಹೇಳಿ ಫಸ್ಟ್ ಅವನ್ನ ಜೋಡಿಸ್ಕೊಳಕತ್ತೀನಿ. ಅದ್ರ ಜೊತೆಗೆ ಮತ್ತು ಬರ್ಗರಿಗೆ ಒಂದು ಸ್ವಲ್ಪ ಈರುಳ್ಳಿ ಟೊಮೆಟೊ ಎಲ್ಲ ಹಚ್ಕೊಂಡ್ಬಿಟ್ಟು ಚಪಾತಿ ಹಿಟ್ಟು ಆಲ್ರೆಡಿ ಕಲಸಿಟ್ಟಿದ್ನಲ್ಲ ರೀ. ಒಂದು ಸತಿ ಎಲ್ಲ ಕಿಚನ್ ಕ್ಲೀನ್ ಮಾಡ್ಕೊಂಡ್ಬಿಟ್ವಿ ಅಂತಂದರೆ ಅನುಕೂಲ ಆಗ್ತೈತಿ. ಇನ್ನು ಬರ್ಗರ್ ಅದು ಇದು ತಿಂದರೆ ಇನ್ನು ಚಪಾತಿನೂ ಜಾಸ್ತಿ ಯಾರು ತಿಂತಾರೋ ಇಲ್ಲ ಗೊತ್ತಿಲ್ಲ, ನೋಡೋಣ ಯಾರ್ಯಾರು ಹೆಂಗೆ ಹೆಂಗೆ ಬೇಕು ಹಂಗೆ ಹಂಗೆ ಮಾಡಿಕೊಟ್ರಾತು ಅಂತಂದು ಹೇಳಿ ಫಸ್ಟ್ ಎಲ್ಲ ಕಿಚನ್ ಕ್ಲೀನ್ ಮಾಡ್ಕೊಂಡ್ಬಿಟ್ನಿ ಅಂದ್ರೆ ಸ್ವಲ್ಪ ಫ್ರೆಶ್ ಅನಿಸ್ತತಿ ಸಾಯಂಕಾಲಕ್ಕೆ ನಮಗೂ ಅಂತಂದು ಹೇಳಿ ಹಾಂ ಮಾಡಾಕತ್ತೀನಿ ನೋಡಿರಿ. ಇನ್ನು ರಾತ್ರಿಗೆ ಪಾತ್ರೆನೂ ಭಾಳ ಆಗ್ಬಿಡ್ತಾವಲ್ಲ ರೀ, ಹೀಗಾಗಿ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ನಿ ಅಂದ್ರೆ ಈಸಿ ಆಗ್ತತಿ. ಹಿಂಗೆ ನಡ್ದೈತೆ ನೋಡಿರಿ. ಇನ್ನು ಹೆಣ್ಮಕ್ಳಿದ್ರೆ ಅದು ಒಂಥರ ಏನೋ ತಾಯಂದ್ರಿಗೆ ಬೇರೆನೇ ಅನಿಸುತ್ತೆ ನೋಡಿರಿ. ಕಿಚನ್ಯಾಗಾತು ಏನಾದರೂ ಅಡುಗೆ ಮಾಡೋ ಮುಂದೆ ಹೆಲ್ಪ್ ಮಾಡ್ತಾರೆ. ಇಬ್ಬರು ಗಂಡು ಮಕ್ಳು ಇರೋದ್ರಿಂದ ಬೇರೆ ಕೆಲಸಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ, ಬಟ್ ಅಡ್ಗೆಗಂತೂ ಮಾಡೋಕ್ಕಾಗಂಗಿಲ್ಲಲ್ರಿ, ಏನು ಮಾಡೋಕ್ಕಾಗಂಗಿಲ್ಲ. ಕೆಲವೊಂದು ಸತಿ ನಮ್ಮ ಮನೆಯವ್ರು ಬ್ರೇಕ್ಫಾಸ್ಟ್ ಅಂತೂ ಮಾಡ್ತಾರೆ. ಇನ್ನು ಸಿದ್ದನು ಈಗ ಹಂಗೆ ಟೀ ಮಾಡ್ತಾನೆ, ಯಾವಾಗಾದರೂ ಒಂದು ಸತಿ ಟೀ ಮಾಡು ಅಂತಂದರೆ ಹೇಳ್ಕೊಟ್ರೆ ಎಲ್ಲ ಮಾಡ್ತಾರೆ. ನಮ್ಮ ಮನೆಯವರೇನು ಬ್ರೇಕ್ಫಾಸ್ಟು ಅದು ಇದು ಮಾಡೇ ಮಾಡ್ತಾರೆ. ಸೊ ಹಿಂಗೆ ನೋಡ್ದೈತೆ ನೋಡಿರಿ ಜೀವನ. ಅದಾದಮೇಲೆ ನಾನು ಎಲ್ಲ ಕಿಚನ್ ಕ್ಲೀನ್ ಮಾಡ್ಕೊಂಡ್ಮೇಲೆ ಇನ್ನು ಎರಡು ಸಾಸ್ ಮಿಕ್ಸ್ ಮಾಡಿ ಇಟ್ಕೊಂಡು ಇನ್ನು ಬರ್ಗರ್ ಮಾಡಿಕೊಟ್ರಾತು ಸಿದ್ದುಗೆ ಮತ್ತು ಧೀರಜನು ತಿಂದ್ರೆ ತಿಂತಾನೇನೋ ಅಂತಂದು ಹೇಳಿ ರೆಡಿ ಮಾಡ್ಕೊಳಕತ್ತೀನಿ. ಅವು ಟಿಕ್ಕಿ ಇದ್ವಲ್ರಿ ಸಿಂಪಲ್ಲಾಗಿ ಕರಿಯಾಕತ್ತಿದ್ದೆ. ಸೊ ನನ್ನ ಮಕ್ಕಳೆಲ್ಲ ನಂಗೆ ಮಾತಾಡ್ಸಕತ್ತಿದ್ರು. ಅದನ್ನು ಟಿ ವಿ ಒಳಗೆ ಮುಂಬೈಕರ್ ನಿಖಿಲ್ ಅಂದು ವ್ಲಾಗ ನೋಡ್ತಾರೆ. ಸೊ ಹಿಂದಿ ವ್ಲಾಗರ್ ರೀ ಅವನು. ಸೊ ಅವನು ವ್ಲಾಗ್ ನೋಡಲ್ಲ, ಅವ್ನು ವ್ಲಾಗ್ ನೋಡ್ಕೊಂತ ನೀನು ನಿನ್ನ ವ್ಲಾಗ್ ಮಾಡಾಕತ್ತಿ ಅಂತಂದು ಹೇಳಿ ನಮ್ಮ ಮನೆಯವ್ರು ನಮ್ಮ ಹುಡುಗರಿಬ್ಬರು ಸೊ ಇದನ್ನ ಮಾಡಾಕತ್ತಿದ್ರು ಹಂಗೆ ನನಗೆ.
ಆಯ್ತು ಬಿಡಪ್ಪ, ಅವನಷ್ಟು ಫೇಮಸ್ಸರ ಆಗಲಿ ನಾನು ಅಂತಂದು ಅನ್ನಕತ್ತಿದ್ದೆ. ಸೊ ಈ ರೀತಿ ಟಿಕ್ಕಿ ಕರ್ಕೊಂಡು ಒಂದು ಸ್ವಲ್ಪ ಎರಡು ಸಾಸ್ ಮಿಕ್ಸ್ ಮಾಡಿರ್ತೀನಲ್ಲ, ಅದನ್ನ ಹಚ್ಕೊಂಡು ತರಕಾರಿನ ಇಷ್ಟು ಈರುಳ್ಳಿ, ಟೊಮೆಟೊ ಇಷ್ಟು ಇಟ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಬೇಕಂದ್ರೆ ಇಟ್ಕೊಂಡಿದ್ದೀನಿ, ಮತ್ತೇನಾದರೂ ತರಕಾರಿ ಬೇಕಂದ್ರೆ ಹಾಕ್ಕೋಬೋದು. ಸೊ ನಾನು ಇಷ್ಟ ಸಿಂಪಲ್ಲಾಗಿ ಮಾಡಿಬಿಡ್ತೀನಿ ರೀ. ಒಂದು ಸ್ವಲ್ಪ ಚೀಸು ಚೀಸು ಏನು ನಾನು ಭಾಳ ಹಾಕಕ್ಕೆ ಹೋಗಂಗಿಲ್ಲ ರೀ. ಒಂದ್ರೊಳಗೆ ಅರ್ಧ ಅರ್ಧ ಕಟ್ ಮಾಡಿ ಇಟ್ಟು ಟಿಕ್ಕಿ ಇಟ್ಟು ಮತ್ತೊಂದು ಸತಿ ಬಿಸಿ ಮಾಡಿ ಕೊಟ್ಬಿಡ್ತೀನಿ. ಈ ರೀತಿ ಸಿಂಪಲ್ಲಾಗಿ ನಾನು ಬರ್ಗರ್ ಮನೆ ಒಳಗನ ಮಾಡಿಕೊಡ್ತೀನಿ ನೋಡಿರಿ. ಟಿಕ್ಕಿ ರೆಡಿಮೇಡ್ ತಂದಿರ್ತೀನಿ ಮನ್ಯಾಗ, ಅದನ್ನೇನು ಮಾಡೋಕೆ ಹೋಗಂಗಿಲ್ಲ. ಸೊ ಈ ರೀತಿ ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತೈತೆ ನೋಡಿರಿ. ನಮ್ಮ ಸಿದ್ದುಗೆ ಇವಂತೂ ಬೇಕೇ ಬೇಕು ನೋಡಿರಿ. ಈಗಂತೂ ರಜಾ ಬಿಟ್ಟತ್ತಲ್ರಿ, ಕೇಳಕ್ಕೆ ನಾವಲ್ಲ. ಯಾಕಂದ್ರೆ ಸ್ಕೂಲ್ ಇದ್ದಾಗ ಅಂದ್ರೆ ಈ ರೀತಿ ಜಾಸ್ತಿ ಮಾಡೋಕ್ಕಾಗಂಗಿಲ್ಲ ಮತ್ತು ಸ್ಕೂಲಿಗೆ ಒಯ್ಯೋಕ್ಕಾಗಂಗಿಲ್ಲ ರೀ. ಸೊ ಈಗ ಎಲ್ಲರೂ ತಿನ್ನಾಕತ್ತೀವಿ.
ಜಸ್ಟ್ ನಂದು ಈಗ ಊಟ ಆಯ್ತು ನೋಡ್ರಿ. ಕಿಚನ್ನ ಎಲ್ಲ ಕ್ಲೀನ್ ಮಾಡ್ಕೊಂಡೀನಿ. ಒಂದು ಸ್ವಲ್ಪ ಇದು ಒಂದು ಈರುಳ್ಳಿ ಟೊಮೆಟೊ ಉಳ್ಕೊಂಡವು, ಸ್ವಲ್ಪ ಎತ್ತಿಟ್ಟು ಕ್ಲೀನ್ ಮಾಡಬೇಕು. ಸಿದ್ದನು ಜಸ್ಟ್ ಮಲ್ಕೊಳಕ್ಕೆ ಹೋದ. ಸೊ ನಾನು ಹಂಗೆ ಒಂದು ಸ್ವಲ್ಪ ಮಾತಾಡಿ ಮತ್ತು ವ್ಲಾಗ್ ಎಂಡ್ ಮಾಡಿದ್ರಾತು ಅಂತಂದು ಹೇಳಿ ಕೂತ್ಕೊಂಡಿದ್ದು ನೋಡ್ರಿ. ಸೊ ಇವತ್ತಿಂದ ಈವ್ನಿಂಗ್ ರೂಟೀನ ಈ ಥರ ಇತ್ತು ನೋಡಿರಿ. ಬೆಳಗ್ಗೆ ಸ್ವಲ್ಪ ಲೇಟಾಗಿ ಹೇಳೋದು ಅದು ಇದು ಅನ್ಕೊತ ಟೈಮ್ ಹಿಂಗೆ ಅಂದ್ರೆ ಟೈಮ್ ಪಾಸ್ ಆಗಿಬಿಡ್ತೈತಿ ಖರೆ ಅಂತಂದ್ರೆ. ಇನ್ನು ಸಂಜೆ ಮುಂದೆ ಫ್ರೆಶ್ ಆಗಿ ವ್ಲಾಗ ಶುರು ಮಾಡಾಕತ್ತೀನಿ. ಹಿಂಗೆ ದಿನಗಳು ಡಿಫ್ರೆಂಟ್ ಡಿಫ್ರೆಂಟ್ ಹೋಗಿರ್ತಾವೆ ನೋಡ್ರಿ. ಯಾವ್ಯಾವ ದಿನ ಹೆಂಗೆ ಹೆಂಗೆ ಹೋಗ್ಕೋತಿ ಅಂತಂದು ಹೇಳಕ್ಕೆ ಬರಂಗಿಲ್ಲ ಕೆಲವೊಂದು ಸತಿ. ಸೊ ನಡ್ದೈತಿ ಹಿಂಗೆ. ಸೊ ಇವತ್ತಿನ ಈವ್ನಿಂಗ್ ರೂಟೀನ್ ವ್ಲಾಗು ನಿಮಗೆ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣಂತ್ರಿ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್ ಬಾಯ್.